ಕೆಪಿಸಿಸಿ ಭಾರತ್ ಜೋಡೋ ಸಭಾಂಗಣದಲ್ಲಿ ಸೇವಾದಳದ ರಾಜ್ಯ ಅಧ್ಯಕ್ಷರಾದ ಎಂ ರಾಮಚಂದ್ರರವರ ಹುಟ್ಟುಹಬ್ಬದ ಪ್ರಯುಕ್ತ ಕಾರ್ಯಾಧ್ಯಕ್ಷರು, ರಾಜ್ಯಸಭಾ ಸದಸ್ಯರಾದ ಜಿಸಿ ಚಂದ್ರಶೇಖರ್ ಅವರು, ಸೇವಾದಳದ ಉಸ್ತುವಾರಿ ಶಾಸಕರಾದ ತನ್ವೀರ್ ಸೇಠ್, ಶಾಸಕರಾದ ವಿನಯ್ ಕುಲಕರ್ಣಿ, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಮಂಜುನಾಥ್ ಭಂಡಾರಿ, ವಸಂತ್ ಕುಮಾರ್, ಸೇವಾದಳದ ಮಹಿಳಾ ವಿಭಾಗದ ಅಧ್ಯಕ್ಷೆ ಗಿರಿಜಾ ಹೂಗಾರ್, ರಾಜ್ಯ ಕಾರ್ಯದರ್ಶಿ ಪದ್ಮಾಕರ ವೆಂಕಟರಮಣ ನಾಯ್ಕ್ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಶುಭ ಕೋರಿದರು.
ಭಾಳ ಸಂತೋಷ ಆಗಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ನಾವಿವತ್ತು ನನ್ನ ಹುಟ್ಟುಹಬ್ಬವನ್ನು ಆಚರಿಸೋಕ್ಕೆ ನಮ್ಮ ಕಾಂಗ್ರೆಸ್ ಸೇವಾದಳದ ನನ್ನ ಎಲ್ಲ ಸಿಬ್ಬಂದಿಗಳು ನಾನಾ ಜಿಲ್ಲೆಗಳಿಂದ ಬಂದಿದ್ದಾರೆ. ಅವರಿಗೆ ಸ್ವಾಗತ ಬಯಸ್ತಾ ಇದ್ದೀನಿ ಮತ್ತು ಅಭಿನಂದನೆ ನಾನು ಸಲ್ಲಿಸ್ತಾ ಇದ್ದೀನಿ.
ಸರ್, ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇರಲಿಲ್ಲ. ಇವತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಸಹ ಹುಟ್ಟುಹಬ್ಬ ಆಚರಣೆ ಮಾಡಿದ್ರು, ಶುಭ ಕೋರಿದ್ರು. ಕೆ ಪಿ ಸಿ ಸಿ
ಅಲ್ಲ, ನಾನು ಮಾಡ್ಕೊತಾ ಇರಲಿಲ್ಲ. ಇದೆಲ್ಲ ನಮ್ಮ ಕಾಂಗ್ರೆಸ್ ಸೇವಾದಳದವ್ರು ಏನು ಮಾಡಿದ್ರು, ಕಾರ್ಯಕರ್ತರು ಅಧ್ಯಕ್ಷರಿಗೆ ಹೇಳ್ಬಿಟ್ಟಿದ್ದಾರೆ. ಆದ್ದರಿಂದ ಅಧ್ಯಕ್ಷರು ಇಲ್ಲ ಮಾಡಲೇಬೇಕು ಅಂತೇಳಿ ಮಾಡಿದ್ದಾರೆ. ಭಾಳ ಸಂತೋಷ ಆಗಿದೆ ನನಗೆ.
ಸರ್, ಇವತ್ತು ನಿಮಗೆ ನಿಗಮ ಮಂಡಳಿ ತಗೊಂತೀನಿ ಅಂದ್ಬಿಟ್ಟು ಆಶ್ವಾಸನೆ ಸಹ ನೀಡಿದ್ದಾರೆ.
ಅಲ್ಲ, ಅವರು ನನ್ನೊಬ್ಬನಿಗೆ ತಗೊತೀನಿ ಅಂತ ಹೇಳಿಲ್ಲ.
ಇವತ್ತು ಏನು ಹೇಳ್ತೀರಾ ಸರ್?
ಅವ್ರೇನು ಹೇಳಿದ್ರೆ, ಈಗ ಪ್ರಿಫರೆನ್ಸ್ ನಾವು ಸೇವಾ ಎನ್ ಎಸ್ ವಿ ಕೊಟ್ಟಿದ್ದೀವಿ, ನೆಕ್ಸ್ಟು ಸೇವಾದಳಕ್ಕೆ ನಾವು ಪ್ರಿಫರೆನ್ಸ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಸಂತೋಷ, ಸಂತೋಷ ಸುದ್ದಿನೇ. ಯಾಕೆಂದರೆ ಈಗಿನಿಂದ ಅಲ್ಲ, ಮೊದಲಿಂದ ಹೇಳ್ಕೊಂಡು ಬಂದಿದ್ದಾರೆ ಅವರು. ನಾನು ಮೊನ್ನೆ ಮೀಟಿಂಗಲ್ಲಿ ಸಹ ಹೇಳಿದಾಗ ನಾನು ನಮ್ಗೆ ಅಟ್ಲೀಸ್ಟ್ ಒಂದು ಎರಡು ಟಿಕೆಟ್ ಯಾರು ಕೊಡ್ತೀರಾ ಅಂತ ಹೇಳೋದಕ್ಕೆ ನೀವು ಕೊಟ್ಟಿಲ್ಲ ಸರ್, ಅಟ್ಲೀಸ್ಟ್ ಇಲ್ಲ ಅಂದ್ರೆ ಒಂದು ನಾಲ್ಕು ಜನ ಉಪಾಧ್ಯಕ್ಷಗಳನ್ನಾರು ಕೊಡಿ, ಚೇರ್ಮನ್ ಕೊಡಲಿಲ್ಲ ಅಂದರು ಅಂತ ಈ ಕೇಳಿದಾಗ ಆಯಿತು, ಎಲ್ಲೆಲ್ಲಾಗುತ್ತೆ ನಾನು ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ.
ಸರ್, ಸೇವಾದಳ ಅಧ್ಯಕ್ಷರು ಆದ ನಂತರ, ನೀವು ಆದ ನಂತರ ಅನೇಕ ಭಾಗಗಳಲ್ಲಿ ಈ ಸೇವಾದಳ ಮುಖಂಡರು ಇರಲಿಲ್ಲ ಮತ್ತು ಸಂಘಟನೆ ಚದುರು. ಇವತ್ತು ಎಲ್ಲೇ ನೋಡಿದ್ರು ರಾಮಚಂದ್ರ ಸೇವಾದಳ ಮುಂಚೂಣಿ ಕೆ ಪಿ ಸಿ ಸಿ ಸಹ ಗುರುತಿಸ್ತಾ ಇದೆ. ಇವತ್ತು ಏನು ಹೇಳ್ತೀರಾ ಸರ್?
ಅಲ್ಲ, ಗುರುತಿಸ್ತಾ ಇದೆ ಅಂದರೆ ನಮ್ಮ ಕಾರ್ಯವೈಖರಿ ಇಂಪಾರ್ಟೆಂಟ್ ಅಲ್ಲ. ನಾನು ಜಿಲ್ಲಾಧ್ಯಕ್ಷಗಳು ಮಾಡಿದ್ದೀನಿ, ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಪದಾಧಿಕಾರಿಗಳನ್ನು ಮಾಡಿದ್ದೀನಿ, ಮತ್ತು ರಾಜ್ಯ ಮಟ್ಟದ ಎಲ್ಲ ಜಿಲ್ಲೆಗಳನ್ನು ನಾನು ಎರಡು ಮೂರು ಸಾರಿ ಸುತ್ತಿದ್ದೀನಿ. ನನ್ನ ಜೊತೆಲಿ ಉಗಾರಿ ಆಗಿರಲಿ, ಜಕೀರಿ ಆಗಿರಲಿ, ತೆರಸ ಆಗಿರಲಿ, ಪದ್ಮಾಕರ್ ಆಗಿರಲಿ, ಸಮ್ಮದ್ದ ಆಗಿರಲಿ, ರಮೇಶ್ ಇರಲಿ, ಎಲ್ಲ ನನ್ನ ಜೊತೆಲಿ ಬಂದಿದ್ದಾರೆ, ನನ್ನ ಕೊಲೀಗ್ಸ್ ಎಲ್ಲರೂ. ನಮ್ಮ ಸೆಲ್ಮಾ ಆಗಿರಲಿ, ನನ್ನ ಜೊತೆಲಿ ಬಂದು ಎಲ್ಲರೂ ಕೋಪ್ರೇಟ್ ಮಾಡೋದಕ್ಕೆ ಒಂದು ಸಂಯುಕ್ತ ಎಲ್ಲ ಒಗ್ಗಟ್ಟಿನ ಒಂದು ಪ್ರದರ್ಶನ ನಾವು ಮಾಡಿದ್ದು, ಅದನ್ನು ನಾವು ಸಕ್ಸೀಡ್ ಆಗಿದ್ದೀವಿ ಸಂಘಟನೆಯಲ್ಲಿ.
ನಮಗೆ ಬಹಳ ಖುಷಿ ವಿಷಯನೇ ಇದು. ಯಾಕಂದರೆ ಸೇವಾದಳದವ್ರಿಗೆ ಯಾರೂ ಅಷ್ಟೊಂದು ಇದು ಮಾಡ್ತಾ ಇರಲಿಲ್ಲ. ಅವರು ಬಂದ ಮೇಲೆ ಎಲ್ಲ ಸೇವಾದಳದವ್ರಿಗೆ ಒಂದು ಮಾನ್ಯತೆ ಸಿಕ್ಕಿದೆ. ಮತ್ತು ಇನ್ನೂ ಒಂದು ಏನಂತಂದರೆ, ಅವರ ಹುಟ್ಟುಹಬ್ಬದ ದಿವಸವೇ ನಮ್ಗೆ ಸೇವಾದಳದವ್ರಿಗೆ ನಾವು ಮಾನ್ಯತೆ ಕೊಡಬೇಕು, ಅವ್ರಿಗೇನಾದರೂ ಒಂದು ಚೇರ್ಮನ್ ಆಗಲಿ, ಏನಾದರೂ ಒಂದು ಮಾಡಬೇಕನ್ನುವಂಥ ಭರವಸೆ ಕೊಟ್ಟರಲ್ಲ, ಅದು ನಮ್ಗೆ ಭಾಳ ಒಂದು ಸಂತೋಷ ಅನಿಸಿದೆ.
ಇವತ್ತು ಸಂಘಟನೆ ಇರಲಿಲ್ಲ ಸೇವಾದಳ ಮೊದಲು. ಇವತ್ತು ಸಂಘಟನೆ ರಾಮಚಂದ್ರ ಅವ್ರ ನಂತರ ಇವತ್ತೆಲ್ಲೋ ಬಲಿಷ್ಠವಾಗಿದೆ ಅಲ್ಲ ಮೇಡಮ್ ಸೇವಾದಳ.
ಅವರು ಬಂದ ಮೇಲೇ ನಾನು ಹಿಂದೆ ನಾನು ಮೀಟಿಂಗಲ್ಲಿ ಕೂಡ ಹೇಳಿದ್ದೀನಿ, ಬಲಿಷ್ಠವಾಗಕ್ಕೆ ಕಾರಣ ಅವರೇ. ಯಾಕಂದರೆ ಭಾಳ ಒಂದು ಉತ್ತಮ ರೀತಿಯಲ್ಲಿ ಸಂಘಟನೆ ಮಾಡಿದ್ದಾರೆ. ಭಾಳ ಒಂದು ಕಷ್ಟಕರವಾದ ಒಂದು ಇದು ವಿಷಯ, ಅಷ್ಟು ಈಸಿಯಾಗಿ ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ಎಲ್ಲರನ್ನೂ ಅವರು ಒಂಥರ ಇದು ಮಾಡಿಕೊಂಡು ಹೊಂದ್ಕೊಂಡು ಅವ್ರಿಗೆಲ್ಲ ಒಂದು ಪ್ರೋತ್ಸಾಹ ಕೊಟ್ಟು ಭಾಳ ಒಂದು ಉತ್ತಮವಾದ ಸಂಘಟನೆ ಮಾಡ್ಯಾರ ಅಂತಂದ್ರೆ ನಮಗೆ ಭಾಳ ಹೆಮ್ಮೆ ಅನಿಸ್ತದೆ.